ಸಿಗ್ನೆಟ್ ಇಟ್ಕೊಂಡ್ರೆ ಪೋಸ್ಟ್ ಹಾಕ್ತೀರಾ ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ ಬ್ಯಾನರ್ ಹಾಕಿದ್ರೆ ಪೊಲೀಸರು ಬಂದು ಹೊಡಿತಾರೆ ಇನ್ನೇನ್ ಮಾಡ್ಬೇಕು ನಾವು ಪವಿತ್ರ ಗೌಡ ಮೆಸೇಜ್ ಮಾಡಿದ್ರೆ ಸುಳ್ಳ ಕಾಮುಕ್ ನನ್ ಮಗ ಬಂದು ನಾನು ನಿಂಗ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ದ ಯಾಕೆ ಸರ್ ಅವ್ನ ಬಿಟ್ಟಿದ್ದೀರಾ ಅವನು ದರ್ಶನ್ ಅಂತ ಯಾಕೆ ಮಾತಾಡ್ತಾನೆ ಸರ್ ದರ್ಶನ್ ಅವರು ಅಂತ ಮಾತಾಡ್ಬೇಕು ದರ್ಶನ್ ಅವರು ಅಂತ ಮಾತಾಡ್ಬೇಕು

ದರ್ಶನ್ ಸರ್ಗೆ ಒಂದ್ ಕ್ರೇಜ್ ಇದೆ ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ದರ್ಶನ್ ಅವರೇ ಅಂತ ಮಾತಾಡಿ ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ ಏನ್ ಹೇಳುದು ಸರ್ ಡಿ ಬಾಸ್ ಬಗ್ಗೆ ಅವ್ರ ಕೊಲೆ ಮಾಡಿದಾರಂತ ಅವ್ರ ಹತ್ರ ಪ್ರೂಫ್ ಒಂದು ಚೂರು ಇಲ್ಲ ಓಕೆನಾ ಯಾ ನನ್ ಮಗನು ಕಚಡ ಕೆಲಸ ಎಷ್ಟು ಜನ ಮಾಡಿದಾರಲ್ವಾ ಯಾಕೆ ಡಿ ಬಾಸ್ ಹೇಳಿತಾ ಇದೀರಾ ತಗೊಂಡ್ ಚುಚ್ಚಿದಾನೆ ಅಂತ ಪ್ರೂಫ್ ಇದ್ಯಾ ಟಿ ಆರ್ ಪಿ ಬೇಕು ಈ ಮೀಡಿಯಾದವ್ರು ಒಂದು ಹೋಗ್ತಾರೆ ಅವ್ರಿಗೊಂದು ಟಿ ಆರ್ ಪಿ ಬೇಕು ಆ ನ್ಯೂಸ್ ಆಗಿ ಕುತ್ಕೊಂಡು ಹೇಳ್ತಾನೆ ಅಜ್ಜಿತ್ತು ವಿಡಿಯೋ ಹಾಕಿ ಇದನ್ನ ಅಜಿತ್ ಸರ್ಗೆ ಹೇಳ್ಬಿಡಿ ನೆಟ್ ಮಾತಾಡ್ಬೇಕು ದಿ ಬಾಸ್ ಬಗ್ಗೆ ಆಯ್ತಾ ಅವ್ನಿಗೆ ಏನು ನಯಾ ಪೆಸ ಗೊತ್ತಿರೋ ಅವ್ನು ಸಂಬಳ ಕೊಡ್ತಾರೆ ಪೊಗ್ತಾನೆ ಅವ್ನ ಅವ್ನ ಎಷ್ಟು ಧನಂತರಿ ಕೆಲಸ ಮಾಡಿದಾನೆ ಅಂತ ಫಸ್ಟ್ ಅವ್ನು ನೋಡ್ಕೊಳಕ್ಕೆ ಹೇಳಿ ಆಯ್ತಾ ಏನಿದೆ ಅದನ್ನ ಮಾತ್ರ ತೋರಿಸಿ ಅವ್ರಿಗೂ ಒಂದ್ ಲೈಫ್ ಇದೆ ಅವ್ರ ಮಿಸ್ಸಸ್ ತುಂಬಾ ಕಷ್ಟ ಪಡ್ತಾ ಇದಾರೆ ಆಚೆ ಕಡೆ ಪವಿತ್ರ ಇದೆ ಇಬ್ರು ಲೈಫ್ ಅಳಗ್ ಹೋಗ್ತಿದೆ ಎಷ್ಟು ಜನ ಅದನ್ನ ಜೈಲ್ ಒಳಗಡೆ ನೀವ್ ಯಾಕೆ ಬರೀ ದರ್ಶನ್ ಕಪ್ಪಿಟ್ಕೊಂಡ ಇನ್ನು ಜಾಸ್ತಿನೇ ಆಗ್ತಾ ಇದೆ ಇಲ್ಲ ಸರ್ ಅಜಿತ್ ಸರ್ ಹೇಳಿ ಕರೆಕ್ಟ್ ಮಾತಾಡಕ್ಕೆ ಅಂತ ನ್ಯೂಸ್ ಇನ್ನೊಬ್ರು ಹೇಳ್ಬಿಡಿ ಕರೆಕ್ಟ್ ಮಾತಾಡಕ್ಕೆ ಅವ್ರಿಗೆ ಹೆಣ್ಮಕ್ಳು ಇರ್ತಾರೆ ಸರ್ ಪಾಪ ಪವಿತ್ರ ಗೌಡಗೆ ಒಂದ್ ಹೆಣ್ಮಗು ಇದೆ ದರ್ಶನ್ ಸರ್ ಮಗನ್ ಲೈಫ್ ಹೋಗ್ತಿದೆ ಅವ್ರು ಕರೆಕ್ಟ್ ಆತಾಡಕ್ಕೆ ಹೇಳಿ ಏನಿದೆಯಾ ತೋರ್ಸಿ ಸರ್ ಇವಾಗ ಅತ್ಯಾಚಾರ ಆಗ್ತಾನೆ ಇದೆ ಅಲ್ವಾ ಅದನ್ನ ತೋರಿಸ್ತಾ ಇಲ್ಲ ಹಾಸ್ಪಿಟಲ್ ರೇಪ್ ಆಯ್ತಲ್ವಾ ಅದನ್ನ ಮುಚ್ಚಾಕ್ತಾ ಇದೀರ

ತಲೆನೇ ಕೆರ್ಸ್ಕೊಂಡಲ್ಲ ನೀವು ಇನ್ನು ಡಿ ಬಾಸ್ ಎಷ್ಟಾದ್ರೂ ಹೇಳಿ ಜಾಸ್ತಿ ಆಗ್ತಿವಿ ಅಭಿಮಾನಿಗಳು ಯಾಕೆ ಸೌಜನ್ಯ ರೇಪ್ ಆಯ್ತಲ್ಲ ತಗಿರಿ ರೇಪ್ ಮಾಡಿದ ಸಿಗರೇಟ್ ಇಟ್ಕೊಂಡ್ರೆ ಪೋಸ್ಟ್ ಹಾಕ್ತೀರಾ ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ ಕಾಲರ್ ಹಾಕಿದ್ರೆ ಪೊಲೀಸ್ ಹೊಡಿತಾರೆ ಇನ್ನೇನ್ ಮಾಡ್ಬೇಕು ನಾವು ಮಾಡ್ಬೇಕು ಅಲ್ವಾ ಏನಾದ್ರೂ ನೀವು ಜೈಲ ಗುಂಡಿಸ್ಕೊಂಡು ಆರಾಮಾಗಿ ಬಿಡಿ ಬೇಡ ನಮ್ಗೆ ಕ್ರೇಜ್ ಕಡಿಮೆ ಆಗಿದ್ಯಾ

ಸೆಲೆಬ್ರಿಟಿಗಳು ah. ಅಷ್ಟೇ <laughs> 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 ಅವನು ಯಾರೋ ಹಾಸ್ಪಿಟ್ಲ್ ಹೋಗೋದ ಕೊಲೆ ಮಾಡ್ದ ಅವನ ಕರ್ಕೊಂಡೋಗ ಊಟ ತುಂಬಾ ಊಟ ಆಗ್ತಾ ಇದ್ದೀರಾ ಅವನ ಬಿಡಿ ಸರ್ ರೋಡ್ ಅಲ್ಲಿ ಯಾಕೆ ನಿಮ್ಮನೆ ಹೆಣ್ಮಕ್ಳು ಸತ್ತ ಹೋಗ್ಬಿಟ್ರೆ ಅದು ನಿಮ್ಮನೆ ಮತ್ತೆ ಹೆಣ್ಮಕ್ಳು ರೇಪು ಯಾಕೆ ಅವಳ ಮೇಲೆ ಪವಿತ್ರ ಗೌಡ ಮೆಸೇಜ್ ಮೇಲೆ ಸುಳ್ಳ ಕಾಮಕ್ ನನ್ ಮಗ ಬಂದು ನಾನ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳಿದ ಯಾಕೆ ಸರ್ ಅವನ್ನ ಬಿಟ್ಟಿದ್ದೀರಾ ಅವನ ಕುತ್ಕೊಳಕ್ ಆಗುತ್ತಾ ಪವಿತ್ರ ಗೌಡ ಕರ್ಸ್ಬಿಟ್ಟು ಅಲ್ಲ ಮೀಡಿಯಾ ಯಾರೋ ಹೇಳಿ ಮೀಡಿಯಾದಲ್ಲಿ ಯಾರೋ ಒಬ್ರು ಆಂಕರ್ ಹೇಳಿದ್ರು ಇನ್ ಯಾವ ಥಿಯೇಟ್ರಲ್ಲೂ ಬರಲ್ಲ ಬ್ಯಾನರ್ ಅಲ್ಲೂ ಬರಲ್ಲ ಏನ್ರಿ ಇದು ಮತ್ತೆ

ದರ್ಶನ್ ಅವರು ಮಾತಾಡ್ಬೇಕು ನಾವು ಅಜಿತ್ ಸರ್ಗೆ ಡೈರೆಕ್ಟ್ ಹೇಳ್ತಾ ಇದೀವಿ ದರ್ಶನ್ ಕ್ರೇಜ್ ಇದೆ ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ದರ್ಶನ್ ಅವರೇ ಅಂತ ಮಾತಾಡಿ ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ